ಹಾಯ್ ಹಲೋ ನಮಸ್ತೆ ಕನ್ನಡಿಗರೇ, ಕಲರ್ ಡೋರ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಮಾನ್ಯ ಪ್ರಧಾನಮಂತ್ರಿ ಮತ್ತು ಅವರ ಸರ್ಕಾರದ ಅನೇಕರು ಚರ್ಚಿಸಿ ಸ್ವಾತಂತ್ರ್ಯ ನಂತರದ 70 ದಶಕಗಳಿಗೂ ಮೀರಿದ ಪ್ರಯಾಣದಲ್ಲಿ ರಾಷ್ಟ್ರದ ಸೇವೆ ಮಾಡಿದವರಿಗೆ ಭಾರತದ ಉನ್ನತ ನಾಗರಿಕ ಪ್ರಶಸ್ತಿಯಾದ ಭಾರತ ರತ್ನ ಪ್ರಶಸ್ತಿ ನೀಡಲು ನಿಶ್ಚಯಿಸಿದೆ. ಸುಮಾರು 5 ಜನರ ಹೆಸರನ್ನ ಈಗಾಗಲೇ ಮೋದಿ ಘೋಷಣೆ ಮಾಡಿದ್ದಾರೆ. ಅವರಲ್ಲಿ ಕೃಷಿ ಸಂತ ನೆನೆಸಿದ್ದ MS Swaminathan ಅವರಿಗೆ ಕೊಡಲಾಗುತ್ತಿದೆ. ಅವರ ಬಗೆಗಿನ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬರ್ ಆಗಿ. ಸಾಂಪ್ರದಾಯಿಕ ಭಾರತೀಯ ಕೃಷಿ ಪದ್ಧತಿಯನ್ನ ಆಧುನಿಕ ಕೃಷಿ ಪದ್ಧತಿಯತ್ತ ಹೊರಳುವಂತೆ ಮಾಡುವ ಮೂಲಕ ದೇಶವು ಆಹಾರ ಉತ್ಪಾದನೆಯಲ್ಲಿ ಸ್ವಾವಲಂಬನೆ ಸಾಧಿಸುವಲ್ಲಿ ಮಹತ್ವದ ಪಾತ್ರ ವಹಿಸುವಲ್ಲಿ ಕೃಷಿ ವಿಜ್ಞಾನಿ ಅಧಿಕಾರಿ MS Swaminathan ಕೂಡ ಒಬ್ಬರು. ಅವರಿಗೆ ದೇಶದ ಅತ್ಯುನ್ನತ ಗೌರವ ಭಾರತ ರತ್ನ ಒಲಿದು ಬಂದಿದೆ. ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಎಂದೇ ಡಾಕ್ಟರ್ MS Swaminathan ಹೆಸರುವಾಸಿ. ಅಧಿಕ ಇಳುವರಿ ನೀಡುವ ಭತ್ತ ಮತ್ತು ಗೋಧಿ ತಳಿಗಳನ್ನು ಅಭಿವೃದ್ಧಿಪಡಿಸುವಲ್ಲಿ ಅವರು ಪ್ರಮುಖ ಪಾತ್ರ ವಹಿಸಿದ್ದರು. ಇನ್ನು ಇವರ ಬಾಲ್ಯದ ಬಗ್ಗೆ ನೋಡುತ್ತಾ ಹೋದರೆ 1925ರ ಆಗಸ್ಟ್ 7ರಂದು ತಮಿಳುನಾಡಿನ ಕುಂಭಕೋಣಂನಲ್ಲಿ ವೈದ್ಯ MK Sambasivan ಮತ್ತು ಪಾರ್ವತಿ ತಂಗಮಾಳ ದಂಪತಿಗೆ ಜನಿಸಿದ ಸ್ವಾಮಿನಾಥನ್ ಅವರ ಪೂರ್ಣ ಹೆಸರು ಮಣಕೊಂಬು ಸಾಂಬಶಿವನ್ ಸ್ವಾಮಿನಾಥನ್. ಅಧಿಕ ಇಳುವರಿ ನೀಡುವ ಭತ್ತ ಹಾಗೂ ಗೋಧಿ ತಳಿಗಳ ಇವರ ಸಂಶೋಧನೆಯು 1960ರ ದಶಕದಲ್ಲಿ ಭಾರತ ಹಾಗೂ ಪಾಕಿಸ್ತಾನದಲ್ಲಿ ಬರಗಾಲದ ವೇಳೆ ಕೋಟ್ಯಾಂತರ ಜನರು ಹಸಿವಿನಿಂದ ಸಾಯುವುದನ್ನು ತಡೆದಿತ್ತು. ಸ್ವಾಮಿನಾಥನ್ ಅವರು ಕೃಷಿ ಕ್ಷೇತ್ರಕ್ಕೆ ತಾವು ಬಂದ ಸಂಗತಿ ರೋಚಕ ಎಂದು ಹೇಳುತ್ತಾರೆ. ಎರಡನೆಯ ಮಹಾಯುದ್ಧದ ವೇಳೆ 1943ರಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಕ್ಷಾಮ ಉಂಟಾಗಿತ್ತು. ಜನರು ಹಸಿವಿನಿಂದ ಸಾಯುತ್ತಿದ್ದರು. ಆಗ ಸ್ವಾತಂತ್ರ್ಯದ ಕಿಚ್ಚು ಜೋರಾಗಿತ್ತು. ಅದೆಷ್ಟೋ ಜನ ಕೃಷಿಯಲ್ಲಿ ಏನಾದರೂ ಸಾಧಿಸಿ ಜನರಿಗೆ ಒಳಿತು ಮಾಡುವ ಬಯಕೆ ಕಂಡಿದ್ದರು. ಅಂಥವರಲ್ಲಿ ನಾನೂ ಕೂಡ ಒಬ್ಬ. ಹೀಗಾಗಿ ಕೃಷಿ ವಿಜ್ಞಾನ ಆಯ್ಕೆ ಮಾಡಿಕೊಂಡೆ ಎಂದು ಹೇಳುತ್ತಿದ್ದರು. ನಿರಂತರ ಅಧ್ಯಯನ ಮತ್ತು ಸಂಶೋಧನೆ. 1944ರಲ್ಲಿ ಮದ್ರಾಸ್ ವಿಶ್ವವಿದ್ಯಾನಿಲಯದಿಂದ ಕೃಷಿ ವಿಜ್ಞಾನದಲ್ಲಿ ಪದವಿ ಪಡೆದರು. ನಂತರದಲ್ಲಿ ದಿಲ್ಲಿಯ ಭಾರತೀಯ ಕೃಷಿ ಸಂಶೋಧನಾ ಸಂಸ್ಥೆ ಸೇರಿಕೊಂಡು ಅಲ್ಲಿ ಸಸ್ಯಗಳ ವಂಶವಾಹಿ ಹಾಗೂ ಪ್ಲಾಂಟ್ ಬ್ರೀಡಿಂಗ್ ವಿಷಯದ ಕುರಿತು ಅಧ್ಯಯನ ಕೈಗೊಂಡರು. 1949ರಲ್ಲಿ ಕೈಟೋಜೆನೆಟಿಕ್ಸ್ನಲ್ಲಿ ಸ್ನಾತಕೋತ್ತರ ಪದವಿ ಪಡೆದರು. ನಂತರ 1950ರಲ್ಲಿ plant breeding in Institute of the University of Cambridge School of ಅಗ್ರಿಕಲ್ಚರ್ನಲ್ಲಿ ಉನ್ನತ ವ್ಯಾಸಂಗ ಕೈಗೊಂಡರು. ಬಳಿಕ 1952ರಲ್ಲಿ PhD ಪಡೆದರು. IPS ಆಯ್ಕೆಯನ್ನ ತ್ಯಜಿಸಿ ರೈತರತ್ತ ಒಲವು. ಕುಟುಂಬ ಸದಸ್ಯರ ಒತ್ತಡಕ್ಕೆ ಮಣಿದು ಸ್ವಾಮಿನಾಥನ್ ಅವರು IPS ಪರೀಕ್ಷೆ ತೆಗೆದುಕೊಂಡು ಅದರಲ್ಲಿ ಪಾಸಾಗಿದ್ದರು. ಆದರೆ ಅದೇ ವೇಳೆಗೆ ನೆದರ್ಲ್ಯಾಂಡ್ನಲ್ಲಿ ಜೆನೆಟಿಕ್ಸ್ನಲ್ಲಿ ಯುನೆಸ್ಕೋ ಫೆಲೋಶಿಪ್ ಪಡೆದು ಕೃಷಿ ವಲಯದಲ್ಲಿ ಉನ್ನತ ಅಧ್ಯಯನ ನಡೆಸಲು ಅವಕಾಶ ಒದಗಿ ಬಂದಿತ್ತು. ಆಗ ಸ್ವಾಮಿನಾಥನ್ ಅವರು ಪೊಲೀಸ್ ಸೇವೆಗೆ ಸೇರದೆ ನೆದರ್ಲ್ಯಾಂಡ್ಗೆ ಹೋಗಿ ಕೃಷಿ ಕ್ಷೇತ್ರದಲ್ಲಿ ಶಿಕ್ಷಣ ಪೂರೈಸಿದ್ದರು. 1954ರಲ್ಲಿ ಭಾರತಕ್ಕೆ ಬಂದು ಕೃಷಿ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ನಿರತರಾದರು. ಎಂ ಎಸ್ ಸ್ವಾಮಿನಾಥನ್ ಅವರಿಗೆ ಸಂದ ಪ್ರಮುಖ ಪ್ರಶಸ್ತಿಗಳು: 1971ರಲ್ಲಿ ರಾಮನ್ ಮ್ಯಾಗ್ಸೆಸೆ ಪ್ರಶಸ್ತಿ, 1986ರಲ್ಲಿ Albert Einstein World Science Award, 1987ರಲ್ಲಿ world food prize ಗೌರವ, 1967ರಲ್ಲಿ ಪದ್ಮಶ್ರೀ, 1972ರಲ್ಲಿ ಪದ್ಮಭೂಷಣ, 1989ರಲ್ಲಿ ಪದ್ಮ ವಿಭೂಷಣ, 1999ರಲ್ಲಿ ಯುನೆಸ್ಕೋದ ಗಾಂಧಿ ಸುವರ್ಣ ಪುರಸ್ಕಾರ. ಇನ್ನು 2024ರಲ್ಲಿ ಭಾರತದ ಅತ್ಯುನ್ನತ ಗೌರವ ಮರಣೋತ್ತರ ಭಾರತ ರತ್ನ ನೀಡಲಾಗಿದೆ. ಇದಷ್ಟೇ ಅಲ್ಲದೆ ಹಲವು ಹುದ್ದೆಗಳಲ್ಲಿ ಸೇವೆಯನ್ನ ಸಲ್ಲಿಸಿದ್ದಾರೆ. 1972ರಿಂದ 79ರವರೆಗೆ ಭಾರತೀಯ ಕೃಷಿ ಸಂಶೋಧನಾ ಮಂಡಳಿ ಮಹಾನಿರ್ದೇಶಕರಾಗಿ, 1982ರಿಂದ 88ರವರೆಗೆ ಫಿಲಿಪೈನ್ಸ್ನಲ್ಲಿರುವ ಅಂತಾರಾಷ್ಟ್ರೀಯ ಭತ್ತ ಸಂಶೋಧನಾ ಸಂಸ್ಥೆಯ ಮಹಾನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದರು. 1979ರಲ್ಲಿ ಕೇಂದ್ರ ಕೃಷಿ ಸಚಿವಾಲಯದ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿದ್ದರು. 1980-82ರವರೆಗೆ ಯೋಜನಾ ಆಯೋಗದ ಸದಸ್ಯರಾಗಿದ್ದರು. ಇನ್ನು ಸ್ವಾಮಿನಾಥನ್ ಅವರ ಕೌಟುಂಬಿಕ ವಿಚಾರವನ್ನ ನೋಡಿದಾಗ ಸ್ವಾಮಿನಾಥನ್ ಮತ್ತು ಮೀನಾ ದಂಪತಿಗೆ ಸೌಮ್ಯ ಸ್ವಾಮಿನಾಥನ್, ಮಥುರಾ ಸ್ವಾಮಿನಾಥನ್ ಮತ್ತು ನಿತ್ಯಾ ಸ್ವಾಮಿನಾಥನ್ ಎಂಬ ಮೂರು ಹೆಣ್ಣು ಮಕ್ಕಳಿದ್ದಾರೆ. ಸ್ವಾಮಿನಾಥನ್ ಅವರು 2023ನೇ ಸೆಪ್ಟೆಂಬರ್ 28ರಂದು ತಮ್ಮ 98ನೇ ವಯಸ್ಸಿನಲ್ಲಿ ನಿಧನ ಹೊಂದಿದರು. ಈ ಹಸಿರು ಕ್ರಾಂತಿಯ ಹರಿಕಾರನ ಮಾಹಿತಿ ತಮಗೆ ತಿಳಿಸುವ ಪ್ರಯತ್ನ ಸರಿ ಅನಿಸಿದ್ದೆಯಾದರೆ ಕಮೆಂಟ್ ಮತ್ತು ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.